ಇವಾಗ ಬಿಗ್ ಬಾಸ್ ಬಗ್ಗೆ ಮಾತಾಡ್ಬೇಕು ಅಂತ ಇದೀವಿ ಕಣಣ್ಣ.
ಹಾ.
ಬಿಗ್ ಬಾಸ್ ಅಲ್ಲೆಲ್ಲ ದುಡ್ಡಿರೋರ್ನ ಕರ್ಕೋತಾರೆ, ನಮ್ಮಂತ ಬಡವ್ರುಗಳೆಲ್ಲ ಕರ್ಕೊಂಡ್ ಹೋಗ್ಬೇಕು, ನಮ್ಮಂತರ್ನ ಬೆಳೆಸ್ಬೇಕು ಆಯ್ತಾ.
ಹೌದು. ಹಾ.
ಸುದೀಪ್ ಅಂದ್ರೆ ತುಂಬಾ ಕಿಚ್ಚ ಸುದೀಪ್ ಅಂದ್ರೆ ನಮ್ಗೆ ತುಂಬಾ ಇಷ್ಟ ಆಯ್ತಾ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಮಲ್ಲಮ್ಮ ಗೆದಿಬಾರ್ದು ನಂಗೆ, ಮಲ್ಲಮ್ಮ ಬೇಡ.
ಯಾಕೆ?
ಆಮೇಲೆ ಅಲ್ಲಿ ಯಾರೋ ಅವನು ಹೆಸರನ್ನು ಬರಲ್ಲಪ್ಪ, ಗಿಲ್ಲಿ ಗೆದಿಬೇಕು.
ಹಾ. ಗಿಲ್ಲಿ ನಟನ. ಗಿಲ್ಲಿನೇ ಯಾಕೆ ಗೆಲ್ಬೇಕು? ಎಲ್ಲೋದ್ರು ಬರೀ ಗಿಲ್ಲಿನೇ ಗೆಲ್ಬೇಕು ಅಂತಾರಲ್ಲ.
ಎಲ್ಲಾದ್ರೂ ಗಿಲ್ಲಿ ಗೆದಿಬೇಕು ಅಂದ್ರೆ ನಮ್ ಕರ್ನಾಟಕ ಬೆಳೆಸ್ತಾನ ಅವನು, ಒಳ್ಳೆ ಹುಡ್ಗ ಅವನು.
ಹಾ ಹಾ. ಒಳ್ಳೆ ಹುಡುಗ.
ನಮ್ ಕರ್ನಾಟಕದವನು ಗೌಡ ಅವನು, ಬೆಳಿಬೇಕು ಅವನು, ಚೆನ್ನಾಗಿರ್ಬೇಕು.
ಹಾ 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 ಹಾ
ಅವನಿಂದ ನಮ್ಗೂ ಏನಾರು ಒಂಚೂರು ಹೆಲ್ಪ್ ಮಾಡ್ತಾನೆ ಯಾವತ್ತಾರ ಒಂದ್ ದಿವಸ.
ಹಾ.
ಸುದೀಪ ಏನ್ ಹೆಲ್ಪ್ ಮಾಡ್ತಾನೋ ಹಂಗೆ ಹೆಲ್ಪ್ ಮಾಡೋ ಅಂತ ಇದಿರ್ಬೇಕು, ಮನ್ಸ್ಥಿತಿ ಇರ್ಬೇಕು.
ಮನಸ್ಥಿತಿ. ಹಾ ಹಾ.
ನಮ್ಮಂತರ್ನ ಹೂವಕ್ಕ ಮಾರೋರ್ನೆಲ್ಲ ಕರ್ಕೊಂಡ್ ಹೋಗ್ಬೇಕು, ಬೆಳೆಸ್ಬೇಕು. ಅವಾಗ ಬಿಗ್ ಬಾಸ್ ಚೆನ್ನಾಗ್ ನಡೀತದಪ್ಪ.
ಓಕೆ.
ಎಲ್ಲ ದುಡ್ಡಿರೋರ್ನ ಕರ್ಕೊಂಡ್ ಹೋಗ್ಬಿಟ್ಟು ಅದು ಎಲ್ಲ ಬೆಳೆಸ್ಬಿಟ್ರೆ ನಮ್ಮಂತ ಬಡವ್ರುಗಳು ಎಲ್ಲಿ ಹೋಗ್ಬೇಕು ಹೇಳು?
ಹೌದು ಅಕ್ಕ, ಈಗ 100 ಕೋಟಿ ನಾಯಿ ಅಂತ ಅಂದ್ಬಿಟ್ಟು ಒಬ್ಬ ಹಿಡ್ಕೊಂಡ್ ಬಂದು ಅವ್ರನ್ನು ಬಿಗ್ ಬಾಸ್ಗೆ ಹಾಕೊಂಡವ್ರು. 100 ಕೋಟಿ ನಾಯಿ ಐತೆ ಒಬ್ಬನ್ ತಗೆ ಅಂತ.
ಯಾರು
ಸತೀಶ್
ಸತೀಶ?
ಸತೀಶ ಗೋಳ ಡಾಗ್ ಸತೀಶ್ ಅಂತ ಅನ್ಬಿಟ್ಟು, ನಾಯಿ ಸತೀಶ್ ಅಂತ ಅನ್ಬಿಟ್ಟು ತುಂಬಾ ಫೇಮಸ್ ಅವರು. ಹಾ, ಉದ್ದು ಕೊಯ್ಟಗಿದಾರಲ್ಲಕ್ಕ ಅವರು.
ಕೂದ್ಲು ಬಿಟ್ಕೊಂಡನಲ್ಲ ಅವನು.
ಹಾ, 6 ಅವರ್ ಮೊನ್ನೆ 6 ಗಂಟೆ ಸ್ನಾನ ಮಾಡಿದ್ರಲ್ಲ ಅವರು. ಏನ್ ಅನ್ಸುತ್ತಕ್ಕ ಅವ್ರ ಬಗ್ಗೆ?
ಅವ್ರ ಬಗ್ಗೆ ಏನು ಅನ್ಸಲ್ಲ ನಮ್ಗೆ ಒಟ್ನಲ್ಲಿ. ಸೊ ಇವನು ಯಾವ್ದೋ ಕರ್ನಾಟಕದಿಂದ ಬಂದಾನಲ್ಲಪ್ಪ ಅವನು, ಉತ್ತರ ಕನ್ನಡ, ಅವನು ಗೆದಿಬೇಕು.
ಉತ್ತರ ಕರ್ನಾಟಕದಿಂದ ಮಾಳನಿಪ್ನಾಳು. ಹಾ.
ಇಲ್ಲ ಅಂದ್ರೆ ಇವನ್ ಗೆದಿಬೇಕು, ಗಿಲ್ಲಿ ಗೆದಿಬೇಕು.
ಇಲ್ಲಿ
ಇಲ್ಲ ಅಂದ್ರೆ ಯಾರು ಗೆದಿಲಿಲ್ಲ ಅಂದ್ರೆ ಇದ್ರಲ್ಲಿ ಮಾಡಿದ್ನಲ್ಲ ಧಾರಾವಾಹಿ,
ಯಾರು? ಧನುಷ್.
ಧನುಷ ಗೆದಿಬೇಕು, ಅವನ್ ಗೆದಿಬೇಕು ಅಷ್ಟೇ, ಇನ್ನೇನಿಲ್ಲ.
ಹಾ ಹಾ. ಓಕೆ ಓಕೆ ಓಕೆ.
ಬಿಗ್ ಬಾಸ್ ಬಗ್ಗೆ
ಅಕ್ಕ, ಈಗ ಬಿಗ್ ಬಾಸ್ ಅನ್ನೋದು ಹೋದ್ ಸರಿ ನೋಡಿದ್ರ ನೀವು?
ನಾವ್ ವರ್ಷ ವರ್ಷ ನೋಡ್ತೀವಿ.
ಹೋದ್ ಸರಿ ಲಾಯರ್ ಜಗದೀಶ್ ಅಂತ ಒಬ್ರಿದ್ರು.
ಅವ್ನ್ ಫಸ್ಟ್ ಕಳ್ಸು ಅಂತ ನಾನೇ ಹೇಳಿದ್ದು. ಅವ್ನ್ ಬೇಡ, ಅವನು ಕ್ಯಾತೆ ನನ್ ಮಗ ಅವನು.
ಹಾ ಹಾ. ಈ ಸರಿ ಮತ್ತೆ ಕರೆಸ್ಕಂತಾರ ಲಾಯರ್ ಜಗದೀಶ್ ಅವ್ರನ್ನ ಅಂತ ಮಾತ್ ಬರ್ತಾ ಐತೆ.
ಅವ್ನ್ ಬಂದ್ರುನು ಬರಲ್ಲ ಬಿಡು, ಅವ್ನು ಎದೆ ಮಾಡಿದ್ರು ಬರಲ್ಲ ಅವನು.
ಓಕೆ. ಈ ಸರಿ ಲಾಯರ್ ಜಗದೀಶ್ ಅವ್ರ ತರ ಯಾರು ಬರ್ತಾರಕ್ಕ? ಲಾಯರ್ ಜಗದೀಶ್ ಅವ್ರು.
ಖಾಲಿ ಒಂದ್ ಕಳ್ಳಿ ಇಂಟ್ರಿಗೆ ಅವ್ನ್ ಬರಲ್ಲ, ಬರ್ಬಾರ್ದು ಅವನು, ಬರ್ಬಾರ್ದು ಅವನು.
ಹಾ ಹಾ, ಬರಲ್ಲ ಲಾಯರ್ ಜಗದೀಶ್, ಬರ್ಬಾರ್ದು. ಹಾ, ಮಾಡ್ತಾರೆ.
ಒಬ್ರಿಗೊಂದ್ ಒಬ್ರಿಗೊಂದ್ ಮಾಡ್ತಾನ ಅವನು, ಜಗಳ ಗಂಟ ನನ್ ಮಗ.
ಓಕೆ. ಇನ್ನು ಅಶ್ವಿನಿ ಗೌಡ ಅಂತ ಇದ್ದಾರೆ, ಗಿಲ್ಲಿ ನಟನ್ ಜೊತೆ ಜಗಳ ಮಾಡ್ತಾರಲ್ಲ.
ಅಶ್ವಿನಿ ಏನಾದ್ರ ಯಾರು ಇಲ್ವಲ್ಲ.
ಅಶ್ವಿನಿ ಗೌಡ ಅಂತ ಈ ಸರಿ ಬಿಗ್ ಬಾಸ್ ಗಿಲ್ಲಿ ಜೊತೆ ಜಗಳ ಮಾಡಿದ್ರಲ್ಲ ಯಮ್ಮ. ಹಾ ಹಾ.
ಅವಳು ಗೆದಿಬಾರ್ದು. ಮಂಜು ಪಾಪ, ಅವಳು ಪಾಪ ಕಷ್ಟದಿಂದ ಬಂದಾಳ, ಅವಳು ಗೆದಿಲಿ ಮಂಜು.
ಹ್ಮ್.
ಅವಳು ಯಾರ ಒಟ್ನಲ್ಲಿ ಇಷ್ಟ್ ಜನದಲ್ಲಿ ಯಾರೋ ಒಬ್ರು ಬರ್ಬೇಕು, ಕಷ್ಟ ಪಡೋರ್ ಬರ್ಬೇಕು.
ಕಷ್ಟ ಪಡೋರು ಗೆಲ್ಬೇಕು.
ನಮ್ಮ ಧಾರಾವಾಹಿ ನಡೆಸ್ಕೊಳ್ಳ ಅವಳು ಬರ್ಲಿ, ಅವನು ಬರ್ಲಿ. ನನ್ಗೆ ಗಿಲ್ಲಿ ಬಂದ್ರೆ ಒಳ್ಳೇದು, ಎಲ್ಲ ಒಳ್ಳೇದು.
ಗಿಲ್ಲಿ ಬಂದ್ರೆ ನಿಮ್ಗೆ ಒಳ್ಳೇದು. ಈಗ ರಕ್ಷಿತಾ ಅಂತ ಒಂದ್ ಹುಡುಗಿ ಐತಕ್ಕ.
ಅವಳು ಬೇಡ, ಅವಳು ಬಾಯಿ ಬಡ್ಕಿ ಬೇಡ ಅವಳು.
ಈ ವಯಸ್ಸಿಗೆ ಹೆಂಗವಳೆ, ಮುಂದೆ ಬಂದ್ರೆ ಹೆಂಗಾತಾಳೆ ಅವಳು?
ಮುಂದಕ್ಕೆ ನಮ್ಮ ಬಿಟ್ಟಾಳ ಅವಳು, ಇಲ್ಲೆಲ್ಲಾರ ಬಂದ್ರೆ ಅವಳು ನನ್ನಂತೂ ಬಿಡೋದಲ್ಲ ಅವಳು.
ನಿನ್ನಂತೂ ಬಿಡೋದೇ ಇಲ್ಲ, ಒಳಕಾದ್ರೆ ಅವಳು.
ಹುರ್ಕೊಂಡ್ ತಿಂದ್ಬಿಡ್ತಾಳ ಅವಳು.
ಊರ್ಕಂತೀನಿ.
ಈಗ ನಿಮ್ಗೆ ಏನೋ ನೆಕ್ಸ್ಟ್ ಸೀಸನ್ ನಿಮ್ಮನ್ನೇ ಆಯ್ಕೆ ಮಾಡ್ತು ಅಂದ್ರೆ ಅಲ್ಲಿ ಹೋಗಿ ಏನೇನ್ ಮಾಡ್ತೀರಾ?
ಅವ್ರು ಏನೇನ್ ಕೆಲ್ಸ ಕೊಡ್ತಾರೆ ಎಲ್ಲಾ ಕೆಲ್ಸ ಮಾಡ್ತೀವಿ ನಾವು.
ಡ್ಯಾನ್ಸ್ ಮಾಡ್ಬೇಕು, ಪೈಟಿ ಹೊಡಿಬೇಕು,
ಮಾಡ್ತೀವಿ, ಡ್ಯಾನ್ಸ್ ಮಾಡ್ತೀನಿ, ಫೈಟ್ ಮಾಡ್ತೀನಿ, ಎಲ್ಲರ ಹತ್ರ ಹೊಡೆದಾಡ್ತೀನಿ,
ಹಾ,
ಎಲ್ಲಕ್ಕೂ ರೆಡಿ ಇದ್ದೀರಿ?
ಎಲ್ಲರ ಹತ್ರ ರೆಡಿ.
ಹಾ ಹಾ, ಡ್ಯಾನ್ಸ್
ಎಲ್ಲದಕ್ಕೂ ರೆಡಿ ಇದ್ದೀರಿ.
ಹಾ
ಮಾಡೋದು ಓಕೆ, ಫೈಟ್ ಮಾಡಕ್ ರೆಡಿನಾ ನೀವು? ಫೈಟಿಂಗು ಮಾಡ್ಬೇಕು,
ಫೈಟಿಂಗು ಮಾಡ್ತೀನಿ, ಬಂದ್ರೆ ಎಲ್ಲರನ್ನು ಬಡ್ದಾಕು ಬರ್ತೀನಿ.
ಹೊಡೆದಿ ಹಾಕ್ಬಿಡ್ತೀರ ಅತ್ತಾಗೆ, ಸಬಾಸ್.
ಓಕೆ, ಒಟ್ನಲ್ಲಿ ನಿಮ್ಮನ್ನ ಕರ್ಕೊಂಡ್ರೆ ಈಗ ಏನ್ ಗೊತ್ತೇನಕ್ಕ, ಇವ್ರನ್ನೆಲ್ಲಾ ಕರ್ಕೊಂಡಿರೋದು ಒಂದೊಂದ್ ರಂಗದಲ್ಲಿ ಫೇಮಸ್ ಆಗಿದ್ದಾರೆ ಅಂತ.
ಹಾ,
ಅಂದ್ರೆ ಒಬ್ರು ನಾಯಿನ ಮಾರೋದ್ರಕ್ ಫೇಮಸ್ ಆಗಿದ್ದಾರೆ, ಒಬ್ರು ಆಕ್ಟಿಂಗ್.
ಅದೇ ದುಡ್ಡಿರೋರ್ನೆಲ್ಲ ಕರ್ಕೋಬಾರ್ದು, ಬಡವ್ರ ಬಗ್ಗನು ಕರ್ಕೊಂಡು ಬೆಳೆಸ್ಲಿ.
ಹಾ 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 ಹಾ
ಬಿಗ್ ಬಾಸ್ ಬೆಳೆಸ್ಬೇಕು. ಬಿಗ್ ಬಾಸ್ ಇದ್ರೇನೆ ಕರ್ನಾಟಕ ನಡಿಯಕ್ ಚಂದ, ಆಯ್ತಾ?
ಹಾ ಹಾ ಹಾ
ಒಬ್ರಲ್ಲ ನಾವಲ್ಲ ನೀವು, ನೀವಲ್ಲ ನಾವು ಅಂತ ಬರ್ತಾ ಇರ್ತಾರೆ.
ಹಾ
ಎಲ್ಲ ದುಡ್ಡಿರೋರ್ನ ಕರ್ಕೊಂಡು ಹೋದ್ರೆ ಏನ್ ಮಾಡಕ್ಕಾಯ್ತದೆ?
ಅಲ್ಲ ಅಕ್ಕ, ಈಗ ಹೇಳಿದ್ರಿ, ಈಗ ನೀವ್ ಹೇಳಿದ್ರಲ್ವಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಿ. ಈಗ ನೆಮ್ಮದಿಯಾಗಿ ಇಲ್ಲೇ ಹೂ ಕಟ್ಕೊಂಡು ನೆಮ್ಮದಿಯಾಗಿದ್ದೀರಿ.
ಅಲ್ಲಿ ಒಂಚೂರು ಆಯ್ತು ದುಡ್ಡು ಮಾಡ್ಕೊ ಬರೋಣ ಬಿಡು.
ನಿಮ್ಮಂತವ್ರು ಅಲ್ಲಿ
ಸುದೀಪ್ನ ಹೆಸ್ರು ಹೇಳ್ಕೊಂಡ್ ದುಡ್ಡು ಮಾಡೋಣ.
ಅಂದ್ರೆ ಅಲ್ಲಿ ದುಡ್ಡು ಮಾಡೋಕ್ಕೋಸ್ಕರನೇ ಅಲ್ಲಿ ಹೋಗದಾ?
ಹಾ, ಮತ್ತೆ ಇಲ್ಲಿ ಹೂವ ಕಟ್ಟಿ ಕಟ್ಟಿ ಸಾಯಕಾಯ್ತದ?
ಅವರೆಲ್ಲ ಹೋಗ್.
ಬಿಗ್ ಬಾಸ್ ಹೋಗಿ ಸಾಯ್ಬೇಕು ಒಂದ್ ದಿವ್ಸ ಅಲ್ಲ ಒಂದ್ ದಿವ್ಸ.
ಓ
ಹಾ
ಹಾ
ಒಂದೇ ದಿವ್ಸ ಹೋಗ್ಬಿಟ್ ಬರೋಣ,
ಹಾ
ಹಾ,
ಬಿಗ್ ಬಾಸ್ ಬಗ್ಗೆ ಮಾತಾಡ್ಬಿಟ್ ಬರೋಣ.
ಓ ಅಂದ್ರೆ ನೀ ಅಲ್ಲಿ ಹೋದ್ರೆ ದುಡ್ಡು ಮಾಡ್ಬೋದು ಅಂತ ಹೋಗ್ಬೇಕು ಅಂತ ಇದೀರ
ಬಿಗ್ ಬಾಸ್ ಹೌದು
ಹೋಗ್ಬೇಕು. ಇಲ್ಲಿ ಯಾವಾಗ ಹೂವ ಕಟ್ಕೊಂಡೆ ಸಾಯಕಾಯ್ತದ?
ಹಂಗಂದಿರಾ?
ಹಾ, ಚೇಂಜ್ ಆಗ್ತಾ ಇರ್ಬೇಕು ಮನುಷ್ಯ.
ಓಲಿ ಒಂದ್ಸಾರಿ ಮನುಷ್ಯ.
ಹಿಂಗೆ ಇದ್ದು ಹಿಂಗೆ ಸಾಯಕ್ಕಾಗಲ್ಲ, ಚೇಂಜ್ ಆಯ್ತಾ ಇದ್ರೆ ಚೆನ್ನಾಗಿರ್ತೀವಿ.
ಈಗ ನೀವು ಒಬ್ರು ಅನ್ಕೋತೀರಾ, ನಿಮ್ ತರನೇ ಅಲ್ಲಿ ಇರೋರೆಲ್ಲ 17 ಜನ ಹೋದಾಗ ಫೈಟಿಂಗ್ ಆಗುತ್ತಲ್ಲ ಅವಾಗ?
17 ಜನಕ್ಕೂ ಮಾತ್ ಕೊಡ್ತೀನಿ, ಮಾತ್ ಬರಲ್ವಾ?
ಮಾತು ಕೊಡ್ತೀರಾ
ಓದಿಲ್ಲ ಅಂದ್ರೆ ಬುದ್ಧಿ ಇಲ್ವಾ?
ಹೌದು.
ನಿಮಗೆ?
ಹಾ,
ಇಷ್ಟು
ಈ ಮಾರ್ಕೆಟ್ ಅಲ್ಲೇ ಬೆಳೆದಿದ್ದೀರಿ ಅಂದ್ರೆ ಅಲ್ಲೇ ನಿಮ್ ಕಷ್ಟನಾ
ಅದೇಯ,
ಅದೇನೆ
ಇಂಥ
ಓದಿಲ್ಲ ಅಂದ್ರೆ ತಲೆಯಲ್ಲಿ ಬುದ್ಧಿ ಐತಲ್ಲ, ಎಲ್ಲಾನು ಬಡ್ದು ಬಾಯ್ಗಾಕ ಬರೋದು.
ಅಕ್ಕ ನಿಮ್ ಹೆಸರೇನಕ್ಕ?
ನನ್ನ ಹೆಸರು ಮಂಗ್ಲ.
ಮಂಗಳಕ್ಕ.
ಇಲ್ಲಿ ಸುಂಕದಕಟ್ಟೆ ಮಾರ್ಕೆಟ್ ಅಲ್ಲಿ ಮಂಗಳ ಫುಲ್ ಫೇಮಸ್ ಅಂದ್ರೆ ನೀವು ಬಿಗ್ ಬಾಸ್ ಹೋದ್ರೆ ಬಿಟ್ಟಿರೋ ನೀವು?
ಬಿಡೋದು ಚಾನ್ಸೇ ಇಲ್ಲ, ಆಟ ಆಡೇ ಬರೋದು.
ಹೌದು
ಓದಿಲ್ಲ ಅಂತೀರಿ, ಚಾನ್ಸೇ ಇಲ್ಲ ಅಂತ
ನಮ್ ಹೂವ ಮರರೆಲ್ಲ ಒಂದೊಂದ್ ಓಟು ಅಂದ್ರೆ ಎಲ್ಲಾರು ಹಾಕ್ಬಿಡ್ತಾರೆ. ನಾನು ಹೋದ್ರೆ, ನಾನು ಅಂದ್ರೆ ನಡುಕ್ತಾರೆ.
ಹೌದು ಹೌದು ಹೌದು.
ನಮ್ ಬಿಗ್ ಬಾಸ್ ಇಲ್ಲಿ ಎಲ್ಲ ಹೋದ್ರೆ ಎಲ್ಲ ಹಾಕ್ಬಿಡ್ತಾರೆ.
ಹಾ, ಇಡೀ ಸುಂಕದ ಕಟ್ಟೆನೇ ಹಾಕತ್ತೆ ನಿಮ್ಗೆ.
ಆ ಹಾಕತಾರೆ.
ಹ್ಮ್
ಅದು ಇಷ್ಟು ಎಷ್ಟೋ ಎಷ್ಟೋ ಕೋಟಿ ಜನ ನೋಡ್ಯಾರೆ ನಾನು ಹೋದ್ಸತಿ ಬಿಗ್ ಬಾಸ್ ಅಲ್ಲಿ ಮಾಡಿರೋದು.
ಹೌದು, ನಾವು ಹೌದು. ಹ್ಮ್
ಹಂಗೆ ಮಾಡೋದು.
ಆ
ಹೇಳಿ ಏನು
ಅಲ್ಲ ಇಲ್ಲ, ಹೌದು ನಮ್ದೇನೆ.
ಅವಳು ಇವಳು ಈಶಾಲ್ ಗ್ರಾಮದಲ್ಲಿ
ಹಾ ಅಕ್ಕ, ಈಗ ನಿಮ್ಮನ್ನ ಕರ್ಕೋಬೇಕು ಅಂತ ಅಂದ್ರಿ ನೀವು. ನಿಮ್ಮನ್ನ ಕರ್ಕೋಬೇಕು ಅಂದ್ರೆ ಈಗ ಎಲ್ಲಾರ್ನು ನೋಡಿನೇ ಕರ್ಕೊಂಡಿರೋದು ಅವ್ರವ್ರ ಟ್ಯಾಲೆಂಟ್ ನ. ಈಗ ನಿಮ್ ಟ್ಯಾಲೆಂಟ್ ನ ಇಲ್ಲಿ ತೋರ್ಸಿ ಅಂತಂದ್ರೆ ನೀವೇನ್ ತೋರಿಸ್ತೀರಿ?
ಈಗ ಏನಾರು ಒಂದ್ ಮಾಡಿ ತೋರಿಸಿ ನೋಡೋಣ, ಒಂದ್ ಹಾಡ್ ಆಡಿ, ಒಂದ್ ನಾಟಕ ಮಾಡಿ.
ನಿಮ್ಗ್ ಮಾಡಿ ತೋರ್ಸಿ ಅಂತ ಅಂದ್ರೆ
ಆಟ್ಕ ಪಾಟ್ಕ ಎಲ್ಲ ಬರಲ್ಲ. ಅಲ್ಲಿ ಹೋದ್ಮೇಲೆ ಎಲ್ಲ ತಾನಾಗೆ ತಾನ್ ಬಂದ್ಬಿಡ್ತದೆ.
ಹಾ ಅಲ್ಲ, ಜನಗಳಿಗೆ ನಿಮ್ಮನ್ನ ನಿಮ್ಮ ನೀವು ಆಡುವಂತ ಈಗ ಆ ಹಾಡಾಗ್ಲಿ, ನೀವು ಆಡ್ತಾ ಇರೋ ಈಗ ಹಾಡಾಗ್ಲಿ, ಫೈಟ್ ಆಗ್ಲಿ, ಏನೋ ಒಂದು ನಿಮ್ದು ನೋಡಿ ಫೇಮಸ್ ಆದ್ರೇನೆ ಕರಿಯೋದು ಬಿಗ್ ಬಾಸಿಗೆ.
ಅಲ್ಲ ನೋಡಿದ್ರೆ ಅವ್ರು ಕರಿಬೋದು ನಿನ್ನ, ನೀವು ಇಲ್ಲೇ ಒಂದ್ ಹಾಡ್ ಆಡಿ. ನಿಮ್ಗೆ ಏನ್ ಗೊತ್ತು ಒಂದ್ ಹೇಳಿ ಅಕ್ಕ,
ಆತರ ನಿಮ್ದು ಈಗ ನೋಡ್ಬೇಕು ಅಂದ್ರೆ ಏನ್ ನೀವು ಈಗ ಆಡಕ್ ರೆಡಿ ಇದ್ದೀರಾ ನೀವು?
ಆಡೋದು ಆಮೇಲೆ ಅಲ್ಲಿ ಹೋದ್ಮೇಲೆ ಆಡ್ತೀನಿ ಅಂತ ಹೇಳ್ತಾ ಇದೀನಲ್ಲ.
ಅಲ್ಲಿ ಕರಿಬೇಕು ಅಂದ್ರೆ ನೀವು ಫೇಮಸ್ ಆಗಿರ್ಬೇಕು.
ಒಂದ್ ಹಾಡಾಡಿ ಈಗ ನೋಡೋಣ ಯಾವ್ದಾರ ಒಂದ್.
ಒಂದ್ ಹಾಡಾಡಿ ನೋಡೋಣ, ಯಾವ್ದಾದ್ರು ಆಡ್ರಿ. ಈಗ ನಿಮ್ಮನ್ನ ಬಿಗ್ ಹಾ
ಓ ಅಕ್ಕ, ಓಲೆ ಅಕ್ಕ, ಈಗ ಅಲ್ಲಿ ಯಾರ ನಿಮ್ಗೆ ಏನೋ ಕೀಟ್ಲೆ ಮಾಡಿದಾಗ ಯಾರಿಗಾರ ಬೈಯೋದಾದ್ರೆ ಹೆಂಗ್ ಬೈತೀರಿ? ಒಂದ್ಸರಿ ಬೈತ್ ತೋರ್ಸ.
ಹಾ.
ಲೋಪರ್ ನನ್ ಮಗನೇ ಕುತ್ಕೊಳ್ಳಲ್ಲಿ, ಯಾಕೆ ಹಿಂಗಾಡ್ತೀಯ ಅಂತ ಉಗಿತೀನಿ ಮತ್ತೆ.
ಒಂದೇ ಬೋಗ್ಳನಾ?
ಒಂದೇ ಅಲ್ಲ, ಸಾವಿರ ಬರ್ತಾವ ಅವಾಗ.
ಒಂದ್
ಹೇಳಿ ನೋಡೋಣ.
ಅಲ್ಗ್ ಹೋದ್ಮೇಲೆ ಸಾವಿರ ಮಾತಾಡ್ತೀನಿ, ಇಲ್ಲಿ ಅಲ್ಲ ಸಾವಿರ ಮಾತಾಡೋದು, ಅಲ್ಲೂ ಇನ್ನ ಗ್ರ್ಯಾಂಡ್ ಆಗಿ ಮಾತಾಡ್ತೀನಿ.
ಗ್ರ್ಯಾಂಡ್ ಆಗಿ ಬೋಗ್ಳದ್ರಲ್ಲೂ ಕೂಡ
ಅಲ್ಲಕ್ಕ, ಒಂದ್ ಹಾಡ್ ಹೇಳಕ್ಕ. ಇಲ್ಲ, ಆಡ್ತಾರ ತಡೀರಪ್ಪ, ಆ ಜ್ಞಾಪಿಸ್ಕೊಳಕ.
ಇಲ್ಲ, ಆಡಲ್ಲ ನಾನು, ಆಡಲ್ಲ.
ಏ ಆಡಕ್ಕ, ನೀನ್ ಆಡಿದ್ರೇನೆ ನಿಜವಾಗ್ಲೂ ಕರ್ಕಂತಾರೆ, ನಿಜವಾಗ್ಲೂ ಫೇಮಸ್ ಆಗ್ತೀರ.
ಆಡೋದೆಲ್ಲ ಬೇಡ, ಅಲ್ಗ್ ಹೋದ್ಮೇಲೆ ಆಡ್ತೀನಿ.
ಹಾ ನೋಡಿ ಅಲ್ಲಿ ಯಾರದು? ಹಾ
ಊರಿ ಬಾರೆ ಚೆನ್ನಿ ಅಪ್ಪನ ಹತ್ಕೊಂಡು.
ಇದೊಂದು ಫೇಮಸ್ ಇದೆ, ಹಳ್ಳಿ ಹುಡುಗಿ ಗಂಡನ ಹೆಸರು ಹೇಳೋದಿಲ್ಲ.
ಹಾ ಹೇಳ್ರಿ, ನಿಮ್ಗೆ ಯಾವ್ದು ಬೇಕೋ ಅದನ್ನ ಹೇಳ್ರಿ. ನಿಮ್ಗೆ ಯಾವ್ದು ಬರ್ತದ ಅದನ್ನ ಆಡ್ ಮಂಗಳಕ್ಕ. ನೀನ್ ಚೆನ್ನಾಗ್ ಆಡ್ತಿ ಆಡಕ್ಕ. ಬೈಗಳನ್ನೇ ಹಿಂಗ್ ಬತ್ತಿ ಬೈತೀರಾ ಅಂತಂದ್ರೆ ನಿಮ್ ಟ್ಯಾಲೆಂಟ್ ಗೊತ್ತಾಗ್ಬೇಕಲ್ವಾ ಬಿಗ್ ಬಾಸ್ ಟೀಮಿಗೆ.
ಗೊತ್ತಾಗ್ಲಿ ನಿಮ್ ಕಾರ್ಯಕ್ರಮ.
ಮಾತಾಡಿ,
ಅಯ್ಯೋ, ಏನ್ ನಾನು ಹಾಡು ಹೇಳಲ್ಲ ಕಣಪ್ಪ, ಹಾಡೆಲ್ಲ ಬೇಡ ಕಣಣ್ಣ.
ಆಡಿ ಆಡಿ. ಏ ಆಡಕ್ಕ.
ಓಲಿ ಯಾಕ ಸಿನಿಮಾದ ಯಾವ್ದಾರ ಒಂದು ಡೈಲಾಗ್ ಹೇಳಿ ಸುದೀಪ್.
ಹಾ, ಒಂದ್ ಡೈಲಾಗ್ ಹೇಳಿ ಯಾವ್ದಾದ್ರು ಸುದೀಪ್ದು. ಹಾ,
ಸುದೀಪ್ ಬರ್ತದೆ, ಮರ್ತೋಗಿದೀವಿ.
ಡೈಲಾಗ್ ಹೊಡೀರಿ ಹೋಗ್ಲಿ.
ಅದೊಂದು ಪದ ಹೇಳ್ತಾರಲ್ಲ, ಅದೊಂದು ಅಗಳು.
ಹಾ, ಹೊಸ್ಕೆ ಪದ ಹೇಳಿ. ಹೊಸ್ಕೆ ಪದ ಹೇಳ್ರಕ್ಕ, ಫೇಮಸ್ ಆಗತ್ತೆ.
ಹೇಳ ಬರತ್ತಾ ಬರತ್ತಾ ಹೇಳು ಒಂದ.
ಹಾ, ಹೊಸ್ಕೆ ಪದ ಹೇಳಿ. ಹಾ ಹೇಳ್ರಕ್ಕ, ಈಗ ಎಲ್ರು ಹಿಡಿದ್ರಪ್ಪ. ಅಕ್ಕ ಹೊಸ್ಕೆ ಪದ.
ಅಯ್ಯೋ, ನಾವ್ ಅಸ್ಕೆ ಪದ ಬರಲ್ಲ ಕಣಣ್ಣ.
ಮಂಗಳಕ್ಕ ಯಾವ್ದು ಕೇಳಿದ್ರು ಬರಲ್ಲ ಬರಲ್ಲ ಅಂತ ಇಲ್ಲಪ್ಪ.
ನೀವು ಮಾತಾಡಿದಿಲ್ಲ ಅಕ್ಕ, ಹೋಯ್ತು.
ಇನ್ನೊಬ್ರು ಬಾಸ್ ಬರ್ತಾವ್ರೆ ನೋಡಿ, ಅವ್ರು ಹೇಳ್ತಾರೆ, ಚೆನ್ನಾಗ್ ಮಾತಾಡ್ತಾರೆ.
ಹಾ
ಇವ್ರ ಕೈ ಕೊಡಿ, ಚೆನ್ನಾಗಿ ಮಾತಾಡ್ತಾರೆ.
ಬರಕ ಬರಕ.
ಬೆಂಕಿ ಬೆಂಕಿ ಬಂದು.
ಹಾ
ಹಾ ಸಾಕು ಹೇಳಿ.
ಸಾಕು ಅವ್ರದಾ ಈಗ.